malayalam ನ ಫಹಾದ್ ಫಾಸಿಲ್ Pushpa ಸಿನಿಮಾದಲ್ಲಿ ವಿಲನ್ ಆಗಿ ಅಬ್ಬರಿಸಿದ ನಂತರ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಫೇಮಸ್ ಆಗಿದ್ದಾರೆ. ಈ ಮಧ್ಯೆ ಫಹಾದ್ ಫಾಸಿಲ್ ಕುರಿತು ಒಂದು ಶಾಕಿಂಗ್ ವಿಚಾರ ಹೊರಬಿದ್ದಿದೆ. ಸ್ಟಾರ್ ನಟನಾಗಿ ಗುರುತಿಸಿಕೊಂಡಿರುವ ಫಹಾದ್ಗೆ ಒಂದು ವಿಚಿತ್ರ ಕಾಯಿಲೆ ಇದೆಯಂತೆ. ಈ ಬಗ್ಗೆ ಸ್ವತಃ ನಟನೆ ಹೇಳಿಕೊಂಡಿದ್ದಾರೆ. ಹಾಗಾದ್ರೆ ಫಹದ್ ಫಾಸಿಲ್ಗೆ ಅಂಥದ್ದೇನಾಯ್ತು? Stylish star Allu Arjun, national crush Rashmika Mandanna ಅಭಿನಯದ Pushpa ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿದ್ದು ಗೊತ್ತೇ ಇದೆ. ಈ ಚಿತ್ರದ ಯಶಸ್ಸಿಗೆ ಫಹದ್ ಫಾಸಿಲ್ ನಟನೆ ಕೂಡ ತುಂಬಾ ಮುಖ್ಯವಾಗುತ್ತೆ. ಫಹದ್ ನಿರ್ವಹಿಸಿದ ಭನ್ವರ್ ಸಿಂಗ್ ಶೇಖಾವತ್ ಪಾತ್ರ ಎಲ್ಲರ ಗಮನ ಸೆಳೆದಿತ್ತು. ವಿಲನ್ ಪಾತ್ರಕ್ಕೆ ಹೇಳಿ ಮಾಡಿಸಿದಂತೆ ಫಹದ್ ಪಾತ್ರಕ್ಕೆ ಜೀವ ತುಂಬ್ತಾರೆ. ಆದ್ರೆ ಫಹದ್ಗೆ ವಿಚಿತ್ರ ಕಾಯಿಲೆ ಸುದ್ದಿ ಕೇಳಿ ಫ್ಯಾನ್ಸ್ ಅಚ್ಚರಿಗೊಂಡಿದ್ದಾರೆ. ಅಂದಹಾಗೆ ಫಹದ್ ಫಾಸಿಲ್ಗೆ ಇರುವ ಕಾಯಿಲೆ ADHD. ಇದು ಮಿದುಳಿನ ಸಾಮರ್ಥ್ಯವನ್ನ ಕುಗ್ಗಿಸತ್ತೆ. ಅದರಲ್ಲೂ ಮುಖ್ಯವಾಗಿ ನಡವಳಿಕೆ, ಉದ್ವೇಗ, ನಿಯಂತ್ರಣ ಸಾಮರ್ಥ್ಯ ಕಡಿಮೆ ಮಾಡುತ್ತೆ. ಅಂದ್ರೆ ಹೆಚ್ಚಾಗಿ ಏಕಾಗ್ರತೆ ಇರೋದಿಲ್ಲ. ಈ ಕಾಯಿಲೆ ಹೆಚ್ಚಾಗಿ ಮಕ್ಕಳಲ್ಲಿ ಕಾಣಿಸತ್ತೆ. ಆದ್ರೆ ದೊಡ್ಡವರಿಗೆ ಈ ರೋಗದಿಂದ ತುಂಬಾ ತೊಂದರೆ ನೀಡುತ್ತೆ. ಈ ರೀತಿಯ ವಿಚಿತ್ರ ಕಾಯಿಲೆಯನ್ನ ಫಹದ್ ಫಾಸಿಲ್ ಎದುರಿಸುತ್ತಿದ್ದಾರೆ. ಸಣ್ಣ ವಯಸ್ಸಿನಲ್ಲೇ ಈ ರೋಗ ಪತ್ತೆಯಾದ್ರೆ ಅದನ್ನ ಗುಣಪಡಿಸಬಹುದು ಅಂತ ವೈದ್ಯರು ಹೇಳಿದ್ದಾರೆ. ಆದ್ರೆ ವಯಸ್ಸಾದ ಮೇಲೆ ಇದನ್ನ ಗುಣಪಡಿಸುವುದು ಕಷ್ಟ ಅಂತ ನಟ ಹೇಳಿಕೊಂಡಿದ್ದಾರೆ. ಅಂದಹಾಗೆ ನಟ ಫಹದ್ ಫಾಸಿಲ್ ಇತ್ತೀಚೆಗೆ ಕೇರಳದ ಶಾಲೆಯೊಂದರ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ತೆರಳಿದ್ರು. ಈ ಕಾರ್ಯಕ್ರಮದಲ್ಲಿ ತಮಗಿರುವ ವಿಚಿತ್ರ ಕಾಯಿಲೆ ಬಗ್ಗೆ ಮಾತನಾಡಿದ್ದಾರೆ. ಪ್ರತಿಭಾವಂತ ನಟನ ಮಾತು ಕೇಳಿ ಅಭಿಮಾನಿಗಳು ಬೇಸರಗೊಂಡಿದ್ದಾರೆ.